Hello guys, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಕೆ ಹೋಗಿದ್ದೀವಿ ಹೊಸ game, ultimate theatre simulator, mall simulate. ಇದು ಫಿಲಮ್, ಇದು ಥಿಯೇಟರ್, ಎಂಟರ್ ಥಿಯೇಟರ್ ನೇಮ್ Kannadiga theatre ಅಂತ, ಥಿಯೇಟರ್ ಅಂತ ಇಕ್ಕೋಣ. Kannadiga theatre. Clean the theatre, hold whip and select. ಓಹೋ, ಫಸ್ಟು ನಾನು ಕ್ಲೀನ್ ಮಾಡ್ಕೋಬೇಕು. ಏನು ಥಿಯೇಟರ್ ಗುರು ಹಿಂಗೈತಿ? ಬನ್ನಿ, ಫಸ್ಟು ಕ್ಲೀನ್ ಮಾಡೋಣ. ಓ, ಇದು ರಿಮೂವ್ ಮಾಡಬೇಕು ಇವಾಗ. ಮತ್ತೆ ಮತ್ತೆ ಸೆಲೆಕ್ಟ್ ಮಾಡಬೇಕು ಅನ್ಸುತ್ತೆ. ಇವಾಗ ಕ್ಲೀನ್ ಐತಲ್ಲ, ಇಡೀ ಯಾರು ಕ್ಲೀನ್ ನಾವು ಫಸ್ಟ್ ಅದೇ ಕ್ಲೀನ್ ಮಾಡ್ಕೊಳ್ಳೋಣ. ಇದನ್ನು ಐತೆ, ನಾವು ರಿಪೇರಿ ಮಾಡ್ಕೊಳ್ಳೋಣ. ಓಹೋ ಹೋ, ಇದು ರಿಪೇರಿ ಮಾಡಬೇಕಿತ್ತು, ಕ್ಲೀನ್ ಮಾಡಬೇಕು. ಕ್ಲೀನ್ ಐತಲ್ಲ ಗುರು, ಯಾವ್ದ್ರಿಂದ ಕ್ಲೀನ್ ಮಾಡಬೇಕು ಮತ್ತೆ? ಓ, ಬೇರೆ ಅದರಿಂದ ಕ್ಲೀನ್ ಮಾಡ್ತಿದ್ದೆ. ಇಲ್ಲೊಂದು ದಿನ ಐತೆ, ಕ್ಲೀನ್ ಮಾಡಬೇಕು. ನಾನು ಎಕ್ಸ್ ಆಯ್ತಿದ್ದೇನೋ ಆಫೀಸು. ಹೆಂಗೋ ಎಲ್ಲ ಕ್ಲೀನ್ ಮಾಡಿದೆ. ಇನ್ನೂ ಐತೆ ಬಾಳೆ ಏನೋ ತೋರಿಸ್ತೈತಲ್ಲ. ಸಿಸ್ಟಮ್ಸು, ಫರ್ನಿಚರ್ ತರಿಸ್ಬೇಕು ಅಂಗಡಿಗೆ, ಶೆಲ್ಫು ಒಂದೇ ಸಾಕು ಅನಿಸುತ್ತೆ. ಆಮೇಲೆ ಸ್ಟ್ಯಾಕ್ ವೆಂಡರು ಫ್ರೀ ಎರಡು ಮೂರು ತರ್ಸೋಣ. ಎರಡು ಡೆಲಿವರಿ ಟ್ರಕ್ ನೋಡೋಣ ಏನಾಗುತ್ತೆ ಅಂತ. ಡೆಲಿವರಿ ಟ್ರಕ್ ಬಂದಿತ್ತಲ್ಲ ಗುರು, ಪಾರ್ಸಲ್ ಇಕ್ಕೋಗೈತೆ. ಎಲ್ಲಿಡ್ಬೇಕಿದು? ಆಚೆ ಇಡ್ಲ, ಒಳಗಡೆ ಇಡ್ಲ? ಇಲ್ಲಿಟ್ಟಿರೋಣ. ಇದೇನು ಗುರು ಹಿಂಗೆಲ್ಲ ಆಡ್ತಿತ್ತು? ಬನ್ನಿ ಚುಚ್ಚು ತಬರೋಣ ಹೋಗಿ. ಆಕಾಶದಲ್ಲೇ ಐತಲ್ಲ ಗುರು ಇದು. ಪ್ಲೇಸ್ಗೆ ಕ್ಯೂ ಎರಡೆರಡು ಮೂರು ಮಾಡ್ಬೇಕು. ಒಂದೇ ಸತಿ ಕ್ಲಿಕ್ ಮಾಡಿ ಇಟ್ಕೋಬೇಕು. ಥ್ರೋ ನಡೀರಿ, ಆಚೆ ಬರೋಣ. ಎಲ್ಲಾರ ರೋಡಲ್ಲಿ ಎಸ್ತೀರ. ಅಯ್ಯೋ, ಕಸು ಬಿಟ್ಟಿಲ್ಲ ಐತಲ್ಲ ಗುರು, ಆಚೆ ಇಸ್ಕೊಂಡ್ಬಿಟ್ಟೆ ರೋಡ್ಗಿನೇ. ಕಸು ಬುಟ್ಟಿ ಇಲ್ಲೇ ಇದ್ಕೊಂಡು. ಇದಾದ ಗುರು, ಒಡೆನೇ ಹೋಯ್ತಿಲ್ಲ. ಕ್ಲೋಸ್ ಮಾಡಿ ಸಿಗ್ಬೇಕಾ? ಲಾಕ್ ಲಾಕ್ ಆಗಿದ್ದು ನಾನು ಹೆಂಗೆ ಓಪನ್ ಮಾಡಿ? ಇಲ್ಲ, ಹೋಗ್ಬೇಕು ಸಿಸ್ಟಮ್ ಹತ್ರ. ಸಿನಿಮಾ ಸಪ್ಲೈಸು, ಸ್ಟ್ಯಾಂಡರ್ಡ್ ಪ್ರೊಜೆಕ್ಟರ್ ಬಲ್ಪ್ ಒಂದು ಫ್ರೀ ಐತಿ, ತರ್ಸ್ಕೊಬಿಡೋಣ ಒಟ್ಟಿಗೆ. ಇಷ್ಟೇ ಸಾಕನ್ಸುತ್ತೆ. ಮೂವಿ ಟೇಪ್ ಅಂತೆ, ಟೇಪ್ಸು. ಯಾವ ಫಿಲಮ್ ಇದು? ಹಿಡನ್ ಹೀರೋ ಅಂತೆ. ಇದೊಂದು, ಇದು ಫ್ರೀ ಐತೆ. ಫ್ರೀ ಇದ್ಮೇಲೆ ತರಿಸ್ಲೇಬೇಕಲ್ವಾ? ಫ್ರೀ ಇರೋದು ಅದು ಬಿಡ್ಬಾರ್ದು. ಇವೆಲ್ಲ ಎತ್ಕೊಬರೋಣ, ಡೆಲಿವರಿ ಆಗಿರುತ್ತೆ ಆಲ್ರೆಡಿ. ಒಂದೇ ಎತ್ಕೋಬೋದಾ? 2 3. Setup movie projector ಇವೆಲ್ಲ ಸೆಟಪ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಫಿಲಮ್ಗಳು ನೋಡಕ್ಕೆ ಬರ್ತಾರಲ್ಲ. ಏನು ಗುರು ಹಿಂಗೈತಿದು ಇಷ್ಟು ದೊಡ್ಡದಾಗಿ? ಉಯ್ ಗುರು, ಹಿಂಗೆ ರೋಡೆ ಇದು ನೋಡ್ಕೊಳ್ಳಿ. ಇಲ್ಲೇ ಇಲ್ಲೇ ಎಸ್ತಿರೋಣ. ಟೇಪು ಗುರು, ಯಾವುದು ಹಿಡನ್ ಹೀರೋ ಟೇಪ್ ಹಾಕಿದ್ದೀನಿ. ಬಲ್ಪ್ ಹಾಕ್ಬೇಕು ಗುರು, ಇನ್ನು ಬಲ್ಪ್ ಲೈಟು ಎಲ್ಲ ಹಾಕ್ಬೇಕದು, ಎಲ್ಲ ಹಾಕ್ಬೇಕು ಗುರು. ಇದು ಇಲ್ಲಿಗೆ ಇದ್ರಕ್ಕೆ ಹಾಕಬೇಕು. Setup movie theatre side. ಓಹೋ ಹುಡುಗರು ಹೆಂಗೆ ಹಾಕೋದಂತ. ಇದಾಯ್ತು, ಇನ್ನೇನು ಹಾಕಬೇಕು? ಕ್ಲೋಸ್ ಮಾಡಿ ಇಲ್ಲಿಂದ ತೆಗಿಬೇಕಿನ್ನು.
ಬಲ್ಪ್ ಹಾಕಬೇಕು. ಎಲ್ಲೈತೆ ಬಲ್ಪ್? ಇಲ್ಲೇ ಐತೆ. ಅಪ್ಪ ಅಪ್ಪ, ಗೇಮ್ ಗೊತ್ತಾಗಲಿ ಹಿಂಗೆ ಆಗೋದು. ಹಾಕೈತಲ್ಲ, ಬಿಸಾಕಬೇಕು. ಇದು ನಾನು ಫಿಕ್ಸ್ ಮಾಡ್ಬೇಕು ಅನ್ಸುತ್ತೆ ಮತ್ತೆ ಬಲ್ಪ್ನ. ಏನು ಗೇಮ್ ಬರೋದು ಕಣಿತೆ ಎತ್ತು ಹಾಕ್ದ. ಟರ್ನ್ ಆನ್ ಸ್ವಿಚ್ಚು. ಓಕೆ, ಮತ್ತೆ ಫಿಲಮ್ ಓಡ್ತಿತ್ತಾ? ಇಲ್ಲ, ಬರೀ ಆನ್ ಆಗೈತೆ ಅನ್ಸುತ್ತೆ. ಇವೆಲ್ಲ ಎತ್ಕೋಬೇಕು ಗುರು, ಅಲ್ಲಿ ಎಸ್ಬಿಟ್ಟು ಮಾಡಬೇಕು. ಎಲ್ಲ ಎಸ್ಬಿಟ್ಟು ಮಾಡಬೇಕು. ಇದೊಂದು ಇದು ಆಯಿತು. ಮೂವ್ ಪ್ರಾಜೆಕ್ಟರ್ ಸ್ಕ್ರೀನ್ ಮೂವ್ ಮಾಡಬೇಕಂತೆ. ಮ್ಯಾನೇಜ್ಮೆಂಟ್ ಪ್ಲೇ ಮಾಡೋದು, ಟೈಮ್ ಬಿಟ್ವೀನ್ ಶೋಯಿಂಗ್ ಎಷ್ಟು ಇಡಬೇಕು. Use the move to setting ticket price. ಎಷ್ಟು ಟಿಕೆಟ್ ಪ್ರೈಸ್ ಎಷ್ಟು ಇಷ್ಟೇ ಇಲ್ಲಿ. ಟೈಮ್ ಬಿಟ್ವೀನ್ ಶೋಯಿಂಗ್ ಆಯ್ತು ಅನಿಸುತ್ತೆ. ಟಿಕೆಟ್ ಪ್ರೈಸ್ ಇಡಬೇಕು ಇವಾಗ. ಪ್ರಾಫಿಟ್ 5 ರೂಪಾಯಿ ಇಟ್ಟಿರೋಣ ಕಮ್ಮಿ ಇಲ್ಲಿ. ಓಪನ್ the theatre ಆಚೆಯಿಂದ ಅನಿಸುತ್ತೆ. ಥಿಯೇಟರ್ ಓಪನ್ ಮಾಡ್ತಾ ಇಲ್ಲ, ಅಲ್ಲಿ ಅಳಿಸ್ಕೊಂಡು ಕೂತಿದ್ದೀನಿ. ಇಲ್ಲೈತೆ ನೋಡಿ, ಓಪನ್ ಮಾಡಿದೆ ಥಿಯೇಟರ್ನ. ಇದು ಯಾವುದೋ ಸಿಟಿ ನೋಡಿ ಗುರು, ಮಸ್ತಾಗೈತೆ. ನೋಡೋಣ ಯಾರ್ಯಾರು ಬರ್ತಾರೆ ಮೂವಿ ನೋಡೋಕ್ಕೆ. ಆಲ್ರೆಡಿ ಬಂದು ಇಬ್ಬರು ಬಂದ್ಬಿಡೋರಲ್ಲ ಗುರು ಫಿಲಮ್ ನೋಡೋಕ್ಕೆ. ಏನು ಮಾಡಬೇಕಪ್ಪ ಇವಾಗ? ಟಿಕೆಟು ಲೆಫ್ಟು ಜಾಸ್ತಿ ಇಟ್ಕೊಳ್ಳೋಣ. A1 ಫಸ್ಟಿಂದ ಕೊಡ್ಕೊಂಡು ಹೋಗೋಣ. ದುಡ್ಡು ಕೊಟ್ಟೋಳೆ, ಎಷ್ಟು ಚೇಂಜ್ ಬೇರೆ ಕೊಡಬೇಕಾ? ಇಲ್ಲ, ಕರೆಕ್ಟಾಗಿ ಕೊಟ್ಟೋಳೆ. ಹಾಂ, ಕರೆಕ್ಟಾಗಿ ಕೊಟ್ಟೋಳೆ ಟಿಕೆಟು. ದುಡ್ಡು ಎಷ್ಟು? A5 ಬೇಕಂತ ಹೇಳಿ. A5 ಕೇಳಿ ಟಿಕೆಟ್ ಕೊಡೋಣ. ತಗೋ. ಈ ಚೇಂಜ್ ಕೊಡಬೇಕಲ್ಲ ಗುರು, 34 ರೂಪಾಯಿ ಕೊಡಬೇಕು ಇನ್ನು. 30, 2, 3, 4. ಇದೇ ಬಿಟ್ಟು ನಾನು ಅಯ್ಯೋ, ರಿಜೆಕ್ಟ್ ಮಾಡ್ಬಿಟ್ಟೆ ಗುರು ಅವಳನ್ನ. ಇದು ಕೊಡೋಕೆ ಹೋಗಿ ರಿಜೆಕ್ಟ್ ಮಾಡ್ಬಿಟ್ಟೆ ಅವಳನ್ನ. ಯಾವ ಟಿಕೆಟ್ ಬೇಕಂತ, ಯಾವ ಥರ ಬೇಕಂತೆ. ಆ ಹುಡುಗಿ ಪಕ್ಕದ ಕೊಡೋಣ ಟಿಕೆಟು. ಕರೆಕ್ಟಾಗಿ ಟಿಕೆಟ್ ಕೊಟ್ಬಿಟ್ರೆ ಆಗುತ್ತೆ, ಚೇಂಜ್ ಕೇಳ್ದಂಗೆ. ಫೈನಲ್. ಓ, 80 ರೂಪಾಯಿ ವಾಪಸ್ ಕೊಡ್ಬೇಕು, 80 ಸೆಂಟು. 60, 80. ಇವಾಗ ಅದು ಇದು ಗುರು. ಇನ್ನೇನು ಬೇಕಂತಪ್ಪ? A4 ಬೇಕು ನನಗೆ. A4 ಒಂದು, A5 ಎರಡು ಟಿಕೆಟ್. ಲಕ್ಷ ಇಲ್ಲಿ 10 ಸೆಂಟು. ಮನೆಗೆ ಫಿಲಮ್ ನೋಡೋಕೆ ಹೋಗಲ್ಲ, ರುಪೀಸ್ ಇಟ್ಕೊಳ್ಳೋಣ. ಎಷ್ಟು ರೂಪಾಯಿ ಕೊಡ್ತೀವಿ? 30 ಸೆಂಟ್ ವಾಪಸ್ ಕೊಡಬೇಕು. ಎಷ್ಟು ಯಾವ್ದು ಬೇಕು, ಯಾವ ಯಾವ ಪ್ಲೇಸ್ ಯಾವ್ದಾರು ಒಂದು ಬೇಕು. ಎಷ್ಟು ರೂಪಾಯಿ ಕೊಟ್ಟ? ಟಿಕೆಟ್ ಕೊಡಬೇಕು ಅಂತ ಈಗ ಫಸ್ಟು. ಎಷ್ಟು? $4 1 5 ಸೆಂಟು. 4 ರೂಪಾಯಿ ಕೊಟ್ಟು 5 ಪೈಸಾ ಕೊಡಬೇಕು ಇದು ನೋಡೋಕ್ಕೆ. ಈ ಸ್ಮೋಕ್ ಮಾಡೋ ಆಲ್ರೆಡಿ ಇಲ್ಲ. ಇಲ್ಲಿ ಯಾರೋ ಸ್ಮೋಕ್ ಮಾಡಿದಿರೋದು. 4 ಟಿಕೆಟ್ ತಗೊಬಿಟ್ರು, 4 ಸೀಟು. ಯಾರೇ ಕರ್ಕೊಂಬಂದ ಶಿಷ್ಯ. Enter the total amount, then check out to the customer. Charging total 23 charging. ಅಯ್ಯೋ, ಕ್ಯಾನ್ಸಲ್ ಮಾಡೋದು ಹೆಂಗೆ ಇದು? ಕ್ಯಾನ್ಸಲ್ ಮಾಡೋದು ಈ ಥರ. ಡಾಲರ್ ಡಾಲರ್ ತಗೋತಿದ್ದು 23 ನೋಡಿ. ಅಲ್ಲ, ಈ ಡಾಲರ್ ತಗೋತಿದ್ದಾರ? ನನ್ನ ಟಿಕೆಟ್ ಕೊಡೋದು 23, 23 80 ಪೈಸಾ. ಓ, ಇವಾಗ ಗೊತ್ತಾಯ್ತು ಗುರು. ಒಂದು ನಿಮಿಷ. 80 ಪೈಸಾ 23. ಅಯ್ಯೋ, ಫಸ್ಟ್ ಅದು ಹೊಡಿಬೇಕು ಅನ್ಸುತ್ತೆ. $23 23 ರೂಪಾಯಿ. ಓ, ಇವಾಗ ನನಗೆ ಗೊತ್ತಾಯ್ತು. ನನ್ನ ಮಗ ಕಾರ್ಡ್ ಎತ್ಕೊಂಡ್ಬಿಟ್ಟ ಶಿಷ್ಯ. ಚೆಕ್ಔಟ್ ಮಾಡಬೇಕು, ನನ್ನ ಮಕ್ಕಳು ಹಂಗೆ ಓಡೋಗ್ಬಿಟ್ರೆ. ಇಲ್ಲ ಗುರು, ಇದು ತಗೊಳ್ಳೋಣ ಚಿಪ್ಸು ಎಲ್ಲ ನಾನು ಒಬ್ಬನೇ ಮಾಡ್ಬೇಕು ಇವಾಗ. ಕೆಲಸದವ್ರಿಗೆ ಕಂಡ್ರೆ ಆಗುತ್ತೆ. 50, 60, 80, 90, 91. ಮನೆಗೆ 2 3. ಎಷ್ಟು? $4.90. 1 2 3 4 91 ಪೈಸೆ. ಎಷ್ಟು ಚೇಂಜ್ ಕೊಡ್ತಾರೆ ಬಿಡ್ರಿ ಇವರು. 9 1 1 2 3. ಕಾರ್ಡ್ ಕೊಟ್ಬಿಡ್ನಲ್ಲ ಏನಾರ ಇನ್ನು. 0 9 $15. Some customer may complain the theatre is dirty. Theatre click ಮಾಡಬೇಕು ನೋಡಿ. $15.9. ಹಾಂ, ಬಂತು. ಕ್ಯಾಶ್ ಕೊಟ್ಟರೆ ಮಸ್ತು ಗುರು, ಚೇಂಜ್ ಕೊಡ್ಬಿಡೋದು. ಚೇಂಜ್ ಕರೆಕ್ಟಾಗಿ ಕೊಡೋದು. 4 ನೋಡಿ, 97 ಪೈಸೆ ಇಸ್ಕೊತಾರೆ ವಾಪಸ್ಸು. ಈಗ ಕೊಡ್ದಲ್ಲೇ ಅಮರ್ಸ್ಬಿಡ್ಲಿ ಅಂತ. 9 5 6 7. ಮನೆಗೆ ಇಳಿ. ಈ ಮನೆಗೆ ಹೋಯ್ತಲ್ಲ ಗುರುಗಳು, ಫಿಲ್ಮ್ ಮಾಡೋಗ್ಬಿಟ್ಟು. 10 ಅಷ್ಟು. 0.6 0.6 ಟೋಟಲಿ ಕಂಪ್ಲೀಟ್ ಆಗೈತೆ. ಕೊಡು. 5 0.3. ಇವಾಗ ಕರೆಕ್ಟಾಗಿ ಬಂತು ಗುರು. ಎಷ್ಟು? $1.47. 3 4 5 6 7. $4 2 3 4 97 ಪೈಸಾ. 50 $4. ಅಯ್ಯೋ, ಇದು ಸೆಂಟ್ ಕೊಟ್ಬಿಟ್ನಾ? 3 4. ಎಷ್ಟು ಕೊಡ್ಬೇಕು ಬಸ್ಗಳಿಗೆ? ತಗೊಂಡು ಹೋಯ್ತಾರೆ ಗುರು, ಏನು ಮಾಡೋಕ್ಕಾಗಲ್ಲ. ಡರ್ಟಿ ಬೇರೆ ಆಗೈತೆ, ಒರ್ಸ್ಕೊಬೇಡ ತಡೀರಿ. ಕ್ಲೀನ್ ಐತಿದ್ದ. ಮಾಪಲ್ಲಿ ಹೊಡಿತಾನ, ಇದ್ರಲ್ಲಿ ಹೊಡಿತಾನ ಗೊತ್ತಾಗಿಲ್ಲ ನನಗೆ. ರೂಮಲ್ಲೇ ಹೊಡಿಯೋದು ಕಸನ. ಏನು ಥಿಯೇಟರ್ ಏನು ಗುರು? ತಡೀರಿ, ಕಸ ಹೊಡ್ಸ್ಕೊಂಡ್ಬಿಡ್ತೀನಿ. ಫಿಲಮ್ ಓಡ್ತೈತೆ ಇಲ್ವ ಅಂತ ನೋಡ್ಕೊಬರೋಣ ಒಂದ್ಸತಿ. ಸುಮ್ಮನೆ ಟಿಕೆಟ್ ತಗೊಂಡು ಎಲ್ಲಿ ಮಾಡ್ತಾರೆ ಅಂತ. ಇಲ್ಲ ಗುರು, ಫಿಲಮ್ ಓಡ್ತೈತೆ. ಫಿಲಮ್ ಗುರು ಇದು ನೋಡೋಕ್ಕಲ್ಲ ನೋಡಿ.
ಅದು ಕಾರ್ಟೂನು ಒಡೆ ಹೋಗ್ಬೋದು, ಥಿಯೇಟ್ರ್ ಒಳಗಡೆ ಹೋಗ್ಬೋದು ಒಂದ್ಸರಿ. ಇಲ್ಲೇ ಇದೆ, ಇಲ್ಲೇ ಐತೆ ಗುರು. ಯಾರು ಕಾಣಿಸ್ತಲ್ಲ, ಆದರೆ ಜನ ಅವರೇ ಕಾಣಿಸ್ತಾನಿಲ್ಲ ಗುರು ಇಲ್ಲಂತೂ. ಬಾ ಈ ಕಡೆ ಬಾ, ಎಲ್ಲೈತೆ ಇದು ರೋಡು? ಇಲ್ಲಿ ನೋಡೋಣ. ಥ್ರೋ ಯಾಕೆ ಮಾಡಲಿ ಗುರು, ನಂಗೆ ಬೇಕಾಗಿರುತ್ತೆ ಐಟಮ್ಗಳಿವೆಲ್ಲ. ಇದಾಗಿದ್ದು ನನ್ನ ಫಸ್ಟ್ನೇ ಎಪಿಸೋಡು. ಎಲ್ಲ ಓಡಾಗೋಗ್ಬಿಟ್ರಲ್ಲ ಗುರು. ಕನ್ನಡಿಗ ಥಿಯೇಟರ್ ಇದಾಗಿತ್ತು, ಫಸ್ಟ್ನೇ ನನ್ನ ಎಪಿಸೋಡ್ ಆಗಿತ್ತು. ಈ ಪಾರ್ಟ್ 2 ಬೇಕಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಬಾಯ್.